ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಎರಡು ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿರುವಂಥ ಮೊದಲನೇ ಅತಿ ಪ್ರಮುಖವಾದಂಥ ಅಪ್ಡೇಟ್ ಏನಂದ್ರೆ, ಈ ಒಂದು ಅಪ್ಡೇಟ್ ಬಗ್ಗೆ ನನ್ನ ಪ್ರತಿಯೊಂದು ವಿಡಿಯೋ ಕೆಳಗೂ ಕೂಡ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟನ್ನು ಮಾಡಿ ಕೇಳ್ತಾ ಇದ್ರಿ, ಸರ್ ನಮ್ಮದು ಫಸ್ಟ್ ಲೆವೆಲಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನೋಡ್ಬೋದು, first level verification by college empowerment officer ಇದ್ದಲ್ಲಿ ರಿ ರಿಜೆಕ್ಟೆಡ್ ರೀಸನ್ ಎನ್ ಎ ಅಂತ ಇದೆ, ನಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತಾ ಇಲ್ವಾ ಅಂತೇಳಿ ಕೇಳ್ತಾ ಇದ್ರಿ. ಎನ್ ಎ ಅಂದರೆ ಏನಂತ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡೋದಾದರೆ, ಇದನ್ನು ಎದಕ್ಕೆ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ, ಪ್ರತಿ ವರ್ಷ ಇದು ಎನ್ ಎ ರೀಸನ್ ಇರ್ತಿದ್ದಿಲ್ಲ, ಆದರೆ ಈ ವರ್ಷ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಮೊದಲನೆಯದಾಗಿ ಕಾಲೇಜು ವತಿಯಂತರ ನಿಮ್ಮ ಅಪ್ಲಿಕೇಶನ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ. ಅಂದರೆ ನೀವು ಆನ್ಲೈನ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ಗಳನ್ನು ಹಾಕಿದಾಗ ಅದನ್ನು ಕಾಲೇಜಿನ ವತಿಯಂತರ ವೆರಿಫಿಕೇಷನನ್ನು ಮಾಡ್ತಾರೆ. ವೆರಿಫಿಕೇಷನ್ ಮಾಡುವಾಗ ಏನಾದರೂ ತಪ್ಪಾದ ದಾಖಲೆಗಳನ್ನು ನೀಡಿದರೆ ಅಥವಾ ಏನಾದರೂ ತಪ್ಪಾದ ಮಾಹಿತಿಯನ್ನು ನೀಡಿದರೆ ನಿಮ್ಮ ಅಪ್ಲಿಕೇಶನ್ಗಳನ್ನು ಇಲ್ಲಿ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿದ ಸಂದರ್ಭದಲ್ಲಿ ರಿಜೆಕ್ಟೆಡ್ ರೀಸನನ್ನು ಇಲ್ಲಿ ಬರಿಬೇಕಾಕೈತಿ. ಇದು ಲಾಸ್ಟಲ್ಲಿ ಇದೆಯಲ್ಲ ಎನ್ ಎ ಅಂತೇಳಿ, ಒಂದು ವೇಳೆ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದ್ದರೆ ಮಾತ್ರ, ಅಂದರೆ ಇಲ್ಲಿ ಅಪ್ಲಿಕೇಶನ್ ವೆರಿಫೈಡ್ ನೋ ಅಂತ ಇದ್ದರೆ ಅದು ಎದಕ್ಕೆ ನೋ ಅಂತ ಇದೆ ಅಂತ ಹೇಳಿ ಇಲ್ಲಿ ಅವರು ರೀಸನನ್ನು ಬರಿಬೇಕಾಕೈತಿ. ಅಂದರೆ ಆಧಾರ್ ಶೀಡಿಂಗ್ ಆಗಿರ್ಬೋದು, ಡಾಕ್ಯುಮೆಂಟ್ ಮಿಸ್ ಮ್ಯಾಚಿಂಗ್ ಆಗಿರ್ಬೋದು, ಏನಾದರೂ ತಪ್ಪಾದ ಮಾಹಿತಿಯನ್ನು ಕೊಟ್ಟಿರುವ ಕಾರಣದಿಂದ ನಿಮ್ಮದು ಏನಾದರೂ ಅಪ್ಲಿಕೇಶನ್ನು ರಿಜೆಕ್ಟ್ ಆಗಿದ್ದರೆ ಆ ರಿಜೆಕ್ಟೆಡ್ ರೀಸನನ್ನು ಇಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ. ಆದ್ರಿಂದ ಈ ಆಪ್ಷನ್ ಕಾಲಮನ್ನು ಕೊಟ್ಟಿದ್ದಾರೆ. ಯಾವ ವಿದ್ಯಾರ್ಥಿಗಳು ಭಯಪಡುವಂಥ ಅಗತ್ಯವಿಲ್ಲ, ಇದು ಎನ್ ಎ ಅಂತಲೇ ಇರಬೇಕಾಗತ್ತೆ. ಯಾಕಂದರೆ ನಿಮ್ಮ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗುತ್ತೆ. ಇಲ್ಲದೆ ಹೋದಲ್ಲಿ ಎನ್ ಎ ಅಂತ ಬಿಟ್ಟು ಬೇರೆ ಏನಾದರೂ ಅಲ್ಲಿ ಮೆನ್ಷನ್ ಮಾಡಿದ್ರಂದ್ರೆ ನಿಮ್ಮ ಅಪ್ಲಿಕೇಶನ್ ವೆರಿಫೈಡ್ ಆಗುವುದಿಲ್ಲ ಅಂತೇಳಿ ನೀವು ತಿಳ್ಕೊಬೇಕಾಗತ್ತೆ. ಅಂದರೆ ಇದು ರಿಜೆಕ್ಟೆಡ್ ರೀಸನ್ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಬರ್ತಾ ಇರುತ್ತೆ. ಇಲ್ಲಿ ಎನ್ ಎ ಅಂತ ಕೂಡ ಇರಬೇಕಾಗತ್ತೆ. ನಿಮ್ಮ ಅಪ್ಲಿಕೇಶನ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇದನ್ನು ನಾನು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೀನಿ. ಇದನ್ನು ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿ ನಿಮ್ಗೆ ಗೊತ್ತಾಗಿರ್ಬೋದು ಈಗ. ಆಮೇಲೆ ಇಲ್ಲಿ ಎರಡನೇ ಅತಿ ಪ್ರಮುಖವಾದಂಥ ಅಪ್ಡೇಟ್ ಅಂದರೆ ಇಲ್ಲಿ ನೋಡ್ಬೋದು, ಒಬ್ಬರು ಸ್ಟೂಡೆಂಟ್ದು ಈ ರೀತಿಯಾಗಿ ಬಂದಿದೆ. ಅಪ್ರೂವ್ಡ್ ಆ್ಯಸ್ ಎಲಿಜಿಬಲ್ ಇದ್ದಲ್ಲಿ you are not eligible avail of scholarship as your university or board sent your sent type of private in private or management seat ಅಂತೇಳಿ. ಅಂದರೆ ಇವರು ಈಗಾಗಲೇ ಅಪ್ಲಿಕೇಶನನ್ನು ಹಾಕಿದ್ದಾರೆ. ನಿಮ್ಮದು ಕೂಡ ಈ ರೀತಿ ಬಂದಿದ್ದರೆ ಏನು ಮಾಡಬೇಕು ಮತ್ತು ಯಾವ ರೀತಿ ಅದನ್ನು ಪರಿಹರಿಸ್ಕೊಳ್ಬೇಕು ಎಂಬುದನ್ನು ನೋಡೋದಾದರೆ, ಇದು ಯಾಕೆ ಬಂದಿದೆ ಅಂತ ನೋಡೋದಾದರೆ, ಮೊದಲನೇದಾಗಿ ನೀವು ಈಗಾಗಲೇ ಅಪ್ಲಿಕೇಶನ್ಗಳನ್ನು ಹಾಕಿರ್ತೀರಿ, ಸಬ್ಮಿಟ್ ಮಾಡಿರ್ತೀರಿ. ಇದು ಯಾರಿಗೆ ಬರುತ್ತಂದರೆ ಬಿ ಎಸ್ ಸಿ ನರ್ಸಿಂಗು ಮತ್ತು ಪ್ರೊಫೆಷ್ನಲ್ ಕೋರ್ಸ್ಗಳನ್ನು ಓದ್ತಿರ್ತೀರಲ್ಲ, ಈಗ ರೀಸೆಂಟಾಗಿ ಯಾರು ಅಪ್ಲಿಕೇಶನ್ಗಳನ್ನು ಹಾಕ್ತಿರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಬರ್ತಾ ಇದೆ. ಯಾಕಂದರೆ ನೀವು ಪ್ರೈವೇಟಲ್ಲಿ ಏನಾದರೂ ಸೀಟನ್ನು ಪಡ್ಕೊಂಡಿದ್ರೆ ಅಥವಾ ಗೌರ್ಮೆಂಟ್ ಅಂಡರ್ಟೇಕಿಂಗಲ್ಲಿ ಸೀಟನ್ನು ಪಡ್ಕೊಂಡಿದ್ರೆ, ಮ್ಯಾನೇಜ್ಮೆಂಟಲ್ಲಿ ಸೀಟನ್ನು ಪಡ್ಕೊಂಡಿದ್ರೆ, ನೀವು ಅಪ್ಲಿಕೇಶನ್ ಹಾಕುವಾಗ ನೀವು ಸೀಟನ್ನು ಮೆನ್ಷನ್ ಮಾಡಿರ್ತೀರಿ. ಆದರೂ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ನಿಮ್ಮ ಯೂನಿವರ್ಸಿಟಿ ಅವರು ಎಸ್ ಎಸ್ ಪಿ ಪೋರ್ಟಲ್ಗೆ ಡಾಟಾವನ್ನು ಕೊಡುವುದಿಲ್ಲ. ಆದ್ರಿಂತ ಏನು ಮಾಡ್ತಾರಂದ್ರೆ ನಿಮ್ಮ ಯೂನಿವರ್ಸಿಟಿ ಅವರು ಅಂದರೆ ನಿಮ್ಮ ಯೂನಿವರ್ಸಿಟಿ ವತಿಯಂತ್ರ ಅಥವಾ ನಿಮ್ಮ ಬೋರ್ಡ್ ವತಿಯಂತ್ರ ನೀವು ಯಾವ ಟೈಪ್ನಲ್ಲಿ ಸೀಟನ್ನು ಪಡೆದುಕೊಂಡಿದ್ದೀರಿ ಎಂಬುದನ್ನು ನಮಗೆ ನೀಡಿಲ್ಲ, ಆದ್ರಿಂತ ಅಪ್ಲಿಕೇಶನನ್ನು ಪೆಂಡಿಂಗ್ನಲ್ಲಿ ಇಟ್ಟಿದ್ದೀವಿ ಅಂಥೇಳಿ ಅವರು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಂದರೆ ಎಲಿಜಿಬಲ್ ಅಂದರೆ ನೀವು ಈಗ ಏನು ಮಾಡ್ಬೇಕಂದ್ರೆ ಇದನ್ನು ಯಾವ ರೀತಿಯಾಗಿ ಪರಿಹರಿಸ್ಕೊಳ್ಬೇಕಂದ್ರೆ ನಿಮ್ಮ ಕಾಲೇಜಿಗೆ ಭೇಟಿ ನೀಡಬೇಕು. ಕಾಲೇಜಿಗೆ ಭೇಟಿ ನೀಡಿ, ಸರ್ ನಮ್ಮದು ಈ ಥರ ಇದೆ, ಇದನ್ನು ಪಿ ಡಿ ಎಫ್ ಫಾರ್ಮೆಟನ್ನು ಡೌನ್ಲೋಡ್ ಮಾಡಿಕೊಂಡು ಅವ್ರಿಗೆ ತೋರಿಸಿ, ನಮ್ಮದು ಪ್ರ ಈಗಾಗಲೇ ನಾನು ಮ್ಯಾನೇಜ್ಮೆಂಟ್ ಅಂತ ಹೇಳಿ ಅಪ್ಲಿಕೇಶನಲ್ಲಿ ಹಾಕಿದ್ದೀನಿ, ಅಥವಾ ನಾನು ಪ್ರೈವೇಟ್ ಸೀಟ್ ಗೌರ್ಮೆಂಟ್ ಅಂತ ಹಾಕಿದ್ದೀನಿ, ಅಥವಾ ಗೌರ್ಮೆಂಟ್ ಸೀಟ್ ಅಂತ ಹೇಳಿ ನಾನು ಸ್ಕಾಲರ್ಶಿಪ್ ಅಪ್ಲಿಕೇಶನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಆದರೂ ನೀವು ಇದುವರೆಗೂ ಕೂಡ ಅಪ್ಡೇಟ್ ಮಾಡಿಲ್ಲ, ನೀವು ಕೂಡ ಅಪ್ಡೇಟ್ ಮಾಡಿರಿ ಅಂತೇಳಿ ಅವ್ರಿಗೆ ನೀವು ಮನವರಿಕೆಯನ್ನು ಮಾಡಬೇಕಾಕತ್ತಿ. ಒಂದು ವೇಳೆ ಅವರು ಏನಾದರೂ ಮೇಲಿನಿಂದ ಯಾವುದೇ ರೀತಿಯಾದಂಥ ಮಾಹಿತಿ ಬಂದಿಲ್ಲ, ನಾವು ಅಪ್ ಅಪ್ಡೇಟ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಅಂದ್ರೆ ನೀವು ಏನು ಮಾಡ್ಬೇಕಂದ್ರೆ ನಿಮ್ಮ ಯೂನಿವರ್ಸಿಟಿಗೆ ಭೇಟಿ ನೀಡಬೇಕಾಕತ್ತಿ. ಯೂನಿವರ್ಸಿಟಿಗೆ ಭೇಟಿ ನೀಡಿ ಅಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಒಬ್ಬರು ಅಧಿಕಾರಿ ಇರ್ತಾರೆ, ಅವರು ನೋಡಲ್ ಅಧಿಕಾರಿ ಅಂಥೇಳಿ ಅವರ ಹತ್ರ ಹೋಗಿ ಇದನ್ನು ಸ್ಕ್ರೀನ್ಶಾಟನ್ನು ಅವ್ರಿಗೆ ತೋರಿಸಿದ್ದೇ ಆದಲ್ಲಿ ನಿಮ್ಮದು ನೂರಕ್ಕೆ ನೂರಷ್ಟು ವಿತಿನ್ ಒಂದು ಫೈವ್ ಮಿನಿಟ್ಸಲ್ಲಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅಂದರೆ ಅವರು ಆಟೋಮೆಟಿಕಾಗಿ ಅಲ್ಲಿ ಅಪ್ಡೇಟನ್ನು ಮಾಡಿಬಿಡ್ತಾರೆ. ಆದ್ರಿಂತ ನೀವು ನಿಮ್ಮ ಯೂನಿವರ್ಸಿಟಿ ಬೋರ್ಡ್ಗೆ ಹೋಗಿ ನೀವು ಅದನ್ನು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ್ದು ಮತ್ತು ಅವರು ಹೇಳಿರುವಂಥ ಅಪ್ಲಿಕೇಶನು ಎರಡು ಒಂದೇ ಆದಾಗ ಮಾತ್ರ, ಅಂದರೆ ಎರಡು ತಾಳಿಕೆ ಹೊಂದಾಣಿಕೆ ಆದಾಗ ಮಾತ್ರ ನಿಮಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾರೆ. ಇಲ್ಲದೇ ಹೋದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸ್ಕಾಲರ್ಶಿಪ್ ಅಮೌ ಅಮೌಂಟನ್ನು ಕೊಡುವುದಿಲ್ಲ. ಆದ್ರಿಂತ ಪ್ರತಿಯೊಬ್ಬರು ಕೂಡ ಇದು ಯಾರಿಗೆ ಬಂದಿದೆ ಅಲ್ಲ, ಅಪ್ರೂವ್ಡ್ ಆ್ಯಸ್ ಎಲಿಜಿಬಲ್ ಇದ್ದಲ್ಲಿ ಅವರು ಆದಷ್ಟು ಬೇಗನೆ ನಿಮ್ಮ ಯೂನಿವರ್ಸಿಟಿಗೆ ಭೇಟಿ ನೀಡಿರಿ. ಇನ್ನೊಂದು ಅತಿ ಪ್ರಮುಖವಾದಂಥ ಮಾಹಿತಿ ಏನಂದ್ರೆ, ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರದು ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಸುಮಾರು ಎರಡು ಮೂರು ವರ್ಷದಿಂದ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಯಾಕಾಗಿಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಸೀಡಿಂಗ್ ಆಗದೇ ಇರುವ ಕಾರಣದಿಂದಾಗಿ ನಿಮ್ಗೆ ಅವರು ಸ್ಕಾಲರ್ಶಿಪ್ ಅಮೌಂಟನ್ನು ಮೆನ್ಷನ್ ಮಾಡಿಲ್ಲ, ಅಪ್ಲಿಕೇಶನ್ ವೆರಿಫೈಡ್ ಕೂಡ ಆಗಿಲ್ಲ. ಈಗ ಈಗ ಪ್ರಸ್ತುತ ನೀವು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕನ್ನು ಇ ಕೆ ವೈ ಸಿ ಆಗಿರ್ಬೋದು ಮತ್ತು ಅದ್ರ ಜೊತೆಗೆ ಲಿಂಕ್ ಆಗಿರ್ಬೋದು ಮಾಡಿರೋದ್ರಿಂದ ಈ ವರ್ಷದಿಂದ ನಿಮ್ಗೆ ಸ್ಕಾಲರ್ಶಿಪ್ ಅಮೌಂಟು ಅಪ್ಡೇಟ್ ಆಗ್ತಾ ಇದೆ. ಈ ವರ್ಷ ನೂರಕ್ಕೆ ನೂರಷ್ಟು ಅಮೌಂಟ್ ಬಂದೇ ಬರ್ತೈತಿ. ಆದ್ರಿಂದ ಯಾವ ವಿದ್ಯಾರ್ಥಿಗಳು ಕೂಡ ಗೊಂದಲದಲ್ಲಿ ಗೊಂದಲಗಳನ್ನು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ದಯವಿಟ್ಟು ಸ್ವಲ್ಪ ವೇಟ್ ಮಾಡಿರಿ ಅಂತ ಹೇಳ್ತಾ ಇದು ಎಸ್ ಎಸ್ ಪಿಗೆ ಸಂಬಂಧಪಟ್ಟಂತೆ ಎರಡು ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತವೆ. ಮತ್ತು ಏನಾದರೂ ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.